ನಾನು ಹನುಮಂತರಾಯ ಅಂತೇಳಿ ಛಲವಾದಿ ಮಹಾಸಭಾ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮತ್ತು ಈ ನೆಲಮಂಗಲ ಕ್ಷೇತ್ರದ ಈ ಎರಡು ಸಾವಿರದ ಇಪ್ಪತ್ತ್ಮೂರರ ಸ್ಪರ್ಧೆ ಎಮ್ ಎಲ್ ಎ ಸ್ಪರ್ಧಿ. ನಂತರ ನಾನು ಟೆಕ್ಸ್ಪೋರ್ಟ್ ಇಂಡಸ್ಟ್ರೀಸ್ ಅಂತೇಳಿ ಒಂದು ಸಂಸ್ಥೆ ಇದೆ, ಅದು ಕಾನೂನು ಸಲಹೆಗಾರ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಈ ನ್ಯಾಷನಲ್ ಹೈವೇ ಲ್ಯಾಂಡ್ ಅಕ್ವಿಸಿಷನ್ ಬಗ್ಗೆ ನಮ್ಮ ಸಂಸ್ಥೆಯಿಂದ ಈ ತಿಪ್ಪಗೊಂಡನಹಳ್ಳಿ ಸರ್ವೆ ನಂಬರ್ ಮೂವತ್ತೆರಡು ಬಾರ್ ಒಂದು ಮತ್ತು ಮೂವತ್ತೆರಡು ಬಾರ್ ಇಪ್ಪತ್ತ್ಮೂರರಲ್ಲಿ ನ್ಯಾಷನಲ್ ಹೈವೇಗೆ ಎರಡು ನೋಟಿಫಿಕೇಷನ್ ಆಗಿ ಭೂ ಸ್ವಾಧೀನ ಆಗಿದೆ. ಈ ಸಂಬಂಧಪಟ್ಟಂಥ ಎಲ್ಲ ದಾಖಲೆಗಳನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜೂನ್ ತಿಂಗಳಲ್ಲಿ ನಾವು ಸಬ್ಮಿಟ್ ಮಾಡಿದ್ವಿ. ಸಬ್ಮಿಟ್ ಮಾಡಿದಂಥ ಆ ಸಮಯದಲ್ಲಿದ್ದಂಥ ಎಸ್ ಎಲ್ ಎ ಅವರು ಎಲ್ಲ ಸಂಪೂರ್ಣ ಪ್ರಕ್ರಿಯೆಗಳನ್ನು ಮುಗಿಸಿ ಅದನ್ನು ಅಪ್ಲೋಡ್ ಮಾಡಿದ್ದಾರೆ ರಾಷ್ಟ್ರೀಯ ಇದಕ್ಕೆ N H I amount release ಮಾಡೋದಕ್ಕೆ. ಆ ಸಮಯದಲ್ಲಿ ನಮ್ಮ ಕಂಪ್ನಿ ಓನರು ಭೂಮಾಲೀಕರು ಬಂದು ಇಲ್ಲೇ ಎಲ್ಲನೂ ಸರ್ಟಿಫೈಡ್ ಮಾಡಿ ಅವ್ರು ಏನೇನು ಕಾ ಇದಕ್ಕೆ ಬೇಕು ದಾಖಲೆಗೆ ಸಹಿ ಬೇಕು ಪಡೆದಿದ್ದಾರೆ. ನಂತರ ಇವರು ಎರಡು ತಿಂಗಳಾದಮೇಲೆ ಯಾರೊಬ್ಬರು ಬಂದರು, ಇಬ್ಬರು ಬಂದರು, ಇಬ್ಬರಲ್ಲೇ ಒಬ್ಬರು ಕೋರ್ಟಿಂದ ಬಂದರು. ಈಗಿರ್ತಕ್ಕಂಥ ಪ್ರ ಈಗಿರ್ತಕ್ಕಂಥ ಎಸ್ ಎಲ್ ಎ ಅವರು ಸುಮಾರು ನಮಗೆ ಬಂದು ಕೇಳಿದಂಥ ಸಮಯದಲ್ಲಿ ಆ ದಾಖಲೆಗಳೆಲ್ಲ ಸರಿ ಇಲ್ಲ, ಬೇರೆ ಎಲ್ಲ ದಾಖಲೆಗಳು ಕೊಡಿ ಅಂತೇಳಿ ಸುಮಾರು ನೋಟಿಸ್ ಎಲ್ಲ ಕೊಟ್ಟು ಇದನ್ನು ಮಾಡಿದ್ರು. ನಾವು ಅದಕ್ಕೆಲ್ಲ ಸಂಪೂರ್ಣವಾದಂಥ ದಾಖಲೆಗಳನ್ನ ಕೊಡಿಸಿದ್ದೀವಿ. ಕಂದಾಯ ಇಲಾಖೆ ಮತ್ತು ಸರ್ವೆ ಇಲಾಖೆಯಿಂದನೂ ಕೂಡ ಅವ್ರು ದಾಖಲಾತಿಗಳು ಪಡೆದಿದ್ದಾರೆ. ನಮ್ಮದೆಲ್ಲ ಹಕ್ಕುದಾರಿಕೆ ಎಲ್ಲ ಕೊಟ್ಟಿದ್ದೀವಿ. ಅಂಥ ಸಮಯದಲ್ಲಿ ಮೂವತ್ತೆರಡು ಬಾರ್ ಇಪ್ಪತ್ತ್ಮೂರರಲ್ಲಿ ಹಿಂದೆ ನಾವೇನು ಕ್ರಯಕ್ಕೆ ತೊಗೊಂಡಿದ್ವಿ ಅವರಿಂದ ಸೈನ್ ಹಾಕ್ಕೊಡಿ ಅಂತೇಳಿ ಇದನ್ನು ಮಾಡಿಕೊಂಡು ನೋಟಿಸ್ ಕೊಟ್ಟರು. ಅವರು ಈಗ ಇದ್ರ ಸಿಕ್ಕಲ್ಲಿದ್ದಾರೆ. ಮತ್ತು ಈಗ ಅವ್ರನ್ನ ಇದನ್ನು ಮಾಡಿಕೊಂಡು ನಮಗೆ ಒತ್ತಡ ಮಾಡಿ ಇಲ್ಲಾಂದರೆ ಭೂನ್ಯಾಯ ಇದಕ್ಕೆ ಕೋರ್ಟಲ್ಲಿ ಇಡ್ತೀವಿ ಅಂತ ಹೇಳಿದ್ರು. ಆಯ್ತು ಇಡಿ ಅಂತ ಹೇಳಿದ್ವಿ. ಮೂವತ್ತೆರಡು ಬಾರ್ ಒಂದರಲ್ಲಿ ನಮ್ಮ ಸಂಸ್ಥೆಗೆ ಸಂಬಂಧಪಟ್ಟಿದ್ದ ಅಮೌಂಟ್ ಇದುವರೆಗೂ ರಿಲೀಸ್ ಮಾಡಿಲ್ಲ. ಆಮೇಲೆ ಏನು ಮಾಡಿದ್ರು, ನಮಗೆ ಒಂದು ಆಥರೈಸೇಷನ್ ತಂದುಬಿಡಿ ನೀವೇನೇ, ನೀವು ಹಾಕ್ಸ್ಕೊಡ್ತೀನಿ ಅಂತಂದರು. ನಾವು ಇವತ್ತು ಆಥರೈಸೇಷನ್ ತಗೊಂಬಂದು ಇದು ಮಾಡೋ ಅಷ್ಟೊತ್ತಿಗೆ ಸೈನ್ ಹಾಕ್ಸ್ಕೊಳ್ಳಿ ಮೇಡಮ್, ನಾವು ತಿರ್ಗೋಕ್ಕಾಗಲ್ಲ ಅನ್ನೋದಕ್ಕೆ ನೀವು ಈಗಲೇ ಇದು ಮಾಡಬೇಡಿ ಹಾಗೆ ಅಂತೇಳಿ ಎರಡು ಸಾವಿರದ ಹದಿನೇಳರಿಂದ ಇಲ್ಲಿವರೆಗೂ ಭೂ ಪರಿಹಾರ ನ್ಯಾಯಾಲಯದಲ್ಲಿ ಡೆಪಾಸಿಟ್ ಮಾಡಿದ್ರೆ ಈಗ ತರಾತುರಿನಲ್ಲಿ ನಾವೆಲ್ಲ ಸರ್ಕಾರಕ್ಕೆ ಇವ್ರ ಹೈಯರ್ ಆಫೀಸರ್ಗೆಲ್ಲ ನಾವು ಇದನ್ನು ಮಾಡಿ ನಿಮ್ಮ ಮೇಲೆ ಆಕ್ಷನ್ ತೊಗೊಳಕ್ಕೆ ಅಂತ ಎಲ್ಲನೂ ನೋಟಿಸ್ ಕೊಟ್ಟಿದ್ದೀವಿ ಇವ್ರಿಗೆ. ಆದರೂ ಭೂ ಪರಿಹಾರ ನಮ್ಮ ಅಕೌಂಟಿಗೆ ಕೊಡ್ತಾಯಿಲ್ಲ. ಬೆಳಗ್ಗೆ ಬಂದಂಥ ಸಮಯದಲ್ಲಿ ನಾವು ಕೇಳೋ ಹೊತ್ತಿಗೆ ನೀವು ಈ ಥರ ಎಲ್ಲ ಮಾಡಿದ್ರೆ ಒನ್ ಒನ್ ಟು ಕರಿತೀನಿ ಅಂತ ಕೇಳ್ತಾರೆ. ನಾನೊಬ್ಬ ತಹಶೀಲ್ದಾರ್ ಆಗಿ ಮೂವತ್ತೈದು ವರ್ಷ ಸರ್ಕಾರಿ ಸೇವೆಗೆ ಸಲ್ಲಿಸಿ ಎಕ್ಸ್ಟ್ರಾ ಎರಡು ವರ್ಷ ನಾನು ಸರ್ಕಾರ ಸೇವೆ ತಗೊಂಡು ನಮ್ಮಂಥ ಸೀನಿಯರ್ ಸಿಟಿಸನ್ಗೆ ಒನ್ ಒನ್ ಟು ಕರ್ಸೋ ಅಂತ ಇದೇನಿದೆ ಇವರಿಗೆ? ನಮ್ಮ ಹಕ್ಕು. ಈಗ ನಾವು ಭೂ ಮಾಲೀಕರು ಏನು ಮಾಡಿದ್ದೀವಿ, ಇದು ಸಾರ್ವಜನಿಕ ಉದ್ದೇಶಕ್ಕೆ ಭೂ ಸ್ವಾಧೀನ ಆಗಿದೆ, ನಾವು ಯಾವತ್ತೂ ತಡೆ ಮಾಡಿಲ್ಲ. ಆದರೂ ಕೂಡ ನಮ್ಮ ಜಮೀನಲ್ಲಿ ಭೂ ಪರಿಹಾರ ಪಡೆದೇ ನಾವು ಬಿಟ್ಕೊಟ್ಟಿದ್ದೀವಿ.
ಅಂತ ಇದರಲ್ಲಿ ನೀವು ಸಕಾಲದಲ್ಲಿ ನಮಗೆ ಭೂ ಪರಿಹಾರ ಕೊಡ್ದಲೇ ಈ ನಮ್ಮನ್ನೆಲ್ಲ ಈ ಥರ ಎದುರಿಸ ಅಂತ ಬೆದರಿಸ ಅಂತ ಮಾಡ್ತಾರೆ. ಆಮೇಲೆ ಬೇರೆ ಇದಕ್ಕೆಲ್ಲನೂ ಕೂಡ ನಮ್ಮಿಂದ ಕಂಪ್ಲೇಂಟ್ ಬಂದಿದೆ. ಇವರೆಲ್ಲ ಜಮೀನು ಏನು ತೊಗೊಂಡಿದ್ದಾರೆ ನ್ಯಾಷನಲ್ ಹೈವೇ ಅವ್ರನ್ನೆಲ್ಲ ಕರ್ಸೋದು, ಇವ್ರನ್ನೆಲ್ಲ ಬೇರೆ ಇವ್ರನ್ನ ಶಿಷ್ಯಂದ್ರು ಇಟ್ಕೊಳೋದು. ನನಗೆ ಒಬ್ಬರು ಫೋನ್ ಮಾಡಿದ್ರು ಲಾಸ್ಟ್ ಮಂತು. ನಾನು ಬಂದು ಇವ್ರ ಹತ್ರ ಇದು ಮಾಡ್ತೀರಿ ನೋಡಿದ್ರೆ ಐದು ಪರ್ಸೆಂಟ್ ಕೊಡಿ, ನಮ್ಗೆ ಎರಡು ಪರ್ಸೆಂಟ್, ಅವ್ರಿಗೆ ಮೂರು ಪರ್ಸೆಂಟು. ಅದನ್ನು ಕೂಡ ಹೈಯರ್ ಆಫೀಸರಿಗೆ ಕಂಪ್ಲೇಂಟ್ ಮಾಡಿದ್ರು ಲಿಖಿತವಾಗಿ. ಈ ಥರ ಎಲ್ಲ ನಡೀತಾ ಇದೆ. ಸೊ ನಮಗೆ ಒನ್ ಒನ್ ಟೂ ಕರ್ಸಿಬಿಟ್ಟು ಬೆದರಿಕೆ ಹಾಕೋಂಥದ್ದು ಏನಿದೆ? ನಾವು ಬಂದು ಇಲ್ಲಿ ರೈತರು ನಾವೇನು ಮಾಡ್ತೀವಿ, ನಮ್ಮ ಹಕ್ಕು ಕೇಳೋಂಥ ಹಕ್ಕು. ನೀವು ಸಕಾಲದಲ್ಲಿ ಭೂ ಪರಿಹಾರ ಕೊಟ್ಟರೆ ನಾವ್ಯಾಕೆ ದಿನ ಬಂದು ಇಲ್ಲಿ ಕೇಳಬೇಕು?
ಸರ್, ಒನ್ ಒನ್ ಟು ಕರೆಸಿ ಅಂತ ಕೆಲಸ ನಡೀತಾ ಇವತ್ತು ಒನ್ ಒನ್ ಟು ಅಂತ ಪೊಲೀಸರ್ ಹಾಂ
ಖಂಡಿತ ಖಂಡಿತ ನನಗೆ ಇಲ್ಲ ನನಗೆ ಇಲ್ಲ ರೈತರಿಗೂ ಕೂಡ ರೈತರಿಗೂ ಕೂಡ ಎದುರಿಸ್ತಾರೆ ಇವರು. ಅರವತ್ತೆಂಟು ಲಕ್ಷ ಬರಬೇಕು, ಮೂವತ್ತೆರಡು ಬಾರ್ ಒಂದು ಮತ್ತು ಇಪ್ ಮೂವತ್ತೆರಡು ಬಾರ್ ಇಪ್ಪತ್ತ್ಮೂರರಲ್ಲಿ ಎರಡು ಸೇರಿ ಅರವತ್ತೆಂಟು ಲಕ್ಷ ರೂಪಾಯಿ ನಮಗೆ ಬರಬೇಕು.
ನಂಬರು ಯಾವ ಗ್ರಾಮಕ್ಕೆ ಸೇರುತ್ತೆ?
ತಿಪ್ಪಗೊಂಡನಹಳ್ಳಿ ತ್ಯಾಮಗೊಂಡ್ಲು ಹೋಬಳಿ. ಹಿಂದೆ ಇದ್ದಂಥ ಎಸ್ ಎಲ್ ಎ ಜೂನ್ ತಿಂಗಳ ಮಧ್ಯಭಾಗದಲ್ಲಿ ಅವರು ರಿಟೈರ್ಡ್ ಆಗೋಂಥ ಈ ಮುಂಚೆನೇ ಎಲ್ಲ ಪ್ರಕ್ರಿಯೆಗಳನ್ನೂ ಮಾಡಿಬಿಟ್ಟಿದ್ದಾರೆ. ಆ ಪ್ರಕ್ರಿಯೆ ಮಾಡಿ ಮುಗಿಸಿದ್ರು ಇವರು ತಮ್ಮ ಕೊಟ್ಟ ಅಮೌಂಟನ್ನು ನಮ್ಮ ಅಕ್ಕ ಇದಕ್ಕೆ ಹಾಕ್ಬೇಕು, ಅಕೌಂಟ್ಗೆ ಹಾಕ್ಬೇಕು. ಎನ್ ಎಚ್ ಐಯಿಂದನೂ ದುಡ್ಡು ಬಂದಿದೆ, ಅದನ್ನೇ ಬರೀತಾರೆ ಸ ಅವರು ಇದಕ್ಕೆ ಅವ್ರ ಹೈಯರ್ ಆಫೀಸರ್ಗೆ ಬರೀತಾರೆ, ನಮಗೆ ನೋಟಿಸ್ ಕೊಡ್ತಾರೆ, ಈ ಥರ ಇದು ಬಂದಿದೆ ಅಂತ ಹೇಳ್ಬಿಟ್ಟು ಬರೀತಾರೆ. ನಾವು ಅವ್ರಿಗೆಲ್ಲ ಬರ್ದಿದ್ದೀವಿ, ಅವ್ರ ಲೆಟ್ರ್ ಬರೆದ್ರೆ ಇಮ್ಮಿಡಿಯೇಟಾಗಿ ರಿಲೀಸ್ ಮಾಡಿ ಅಂತಂದರೆ ಮತ್ತೆ ಅವ್ರಿಗೆ ಕ್ಲಾರಿಫಿಕೇಷನ್ ಬರೀತಾರೆ.
ಅಂದರೆ ಎಷ್ಟು ಪರ್ಸೆಂಟ್ ಕಮಿಷನ್ ಕೇಳಿದ್ದಾರೆ ಸರ್?
ಅವ್ರ ಶಿಷ್ಯಂದಿರು ಬಂದು ಐದು ಪರ್ಸೆಂಟ್, ಇವ್ರಿಗೆ ಮೂರು ಪರ್ಸೆಂಟು, ಅವ್ರಿಗೆ ಎರಡು ಪರ್ಸೆಂಟು.
ನೀವು ಒಪ್ಕೊಂಡ್ರಾ ಸರ್? ನೀವು ಒಪ್ಕೊಂಡಿರೋ ಕಾರಣಕ್ಕೆ
ನಾವು ಒಂದು ರೂಪಾಯಿ ಒಂದು ರೂಪಾಯಿ ನಮ್ಮ ಸಂಸ್ಥೆ ಕೊಡಲ್ಲ. ನಾನು ಅವತ್ತೇ ಕಡಾಖಂಡಿತ ನಮ್ಮ ಸಂಸ್ಥೆಯವರು ಇಷ್ಟೆಲ್ಲ ಎರಡು ಸಾವಿರದ ಇಪ್ಪತ್ತೊಂದರಿಂದ ನಾವು ಇದನ್ನ ಲ್ಯಾಂಡನ್ನು ಇದರಲ್ಲಿ ಪಂಚಾಯತಿನ ಮಾಡಿಸ್ಬೇಕಾದ್ರೂ ಒಬ್ಬರು ಸಸ್ಪೆಂಡ್ ಮಾಡಿಸಿದ್ವಿ, ಒಂದು ಟೀಮೇ ಮಾಡಿಸಿದ್ವಿ ನಾವು ಅದಕ್ಕೆ ಎನ್ಕ್ವೈರಿ ಟೀಮ್ ಅಂತ ಗೌರ್ಮೆಂಟಿಂದನೇ.
ಅದರಿಂದ ನೀವು
ಅಂಥ ಸಂಸ್ಥೆ ನಮ್ಮ ಒಂದು ರೂಪಾಯಿ ಬ್ರೈಬ್ ಕೊಡಲ್ಲ. ಹತ್ತಾರು ಸಾವಿರ ಜನಕ್ಕೆ ಅವರು ಉದ್ಯೋಗ ಕೊಟ್ಟಿರೋ ಗಾರ್ಮೆಂಟ್ಸಲ್ಲಿ, ಬೆಂಗಳೂರಲ್ಲಿ ಇದೆ, ಇಲ್ಲಿ ನೆಲಮಂಗಲ ಗೊಲ್ಲಲ್ಲಿ ಇದೆ, ಇದೆ ಬಸವನಹಳ್ಳಿ ಇದೆ. ಆಮೇಲೆ ಇವರು ಮೊನ್ನೆ ಎಲೆಕ್ಷನ್ ಆಯ್ತಲ್ಲ ಬಸವರಾಜ ಬೊಮ್ಮಾಯಿ, ಅಲ್ಲಿ ಕೂಡ ನಮ್ಮದೇ ಒಂದು ಎರಡು ಸಾವಿರ ಹಿಂದೂಪುರದಲ್ಲಿದೆ, ಹತ್ತಾರು ಸಾವಿರ ಜನಕ್ಕೆ ಉದ್ಯೋಗ ಕೊಟ್ಟಿದ್ದಾರೆ. ಅಂಥ ಸಂಸ್ಥೆ ಯಾರಿಗೂ ಒಂದು ರೂಪಾಯಿ ಬ್ರೈಬ್ ಕೊಡಲ್ಲ ಅಂತ ನಾವು ಕಡಾಖಂಡಿತವಾಗಿ ಹೇಳ್ಬಿಟ್ಟಿದ್ದೀವಿ.
ನೀವು ಕಮಿಷನ್ ಕೊಟ್ಟಿದ್ರೆ ಇದೊಂದು
ಲಕ್ಷ ಅಂತೇಳಿ ಎಮ್ ಇವರು S L A N H I forty ಏಯ್ಟಲ್ಲಿ
ಅಂದರೆ ನೀವು ಹೇಳೋ ಪ್ರಕಾರ ಇಲ್ಲಿ ಕಮಿಷನ್
ಖಂಡಿತ ನೋಡಿ ಇವರೆಲ್ಲ ಶಿಷ್ಯಂದಿರು ಇಟ್ಕೊಂಡಿದ್ದಾರೆ. ಶಿಷ್ಯಂದಿರು ಇಟ್ಕೊಂಡು ಆಮೇಲೆ ಸರ್ವೇರ್ಗಳನ್ನೆಲ್ಲನೂ ಬಿಡ್ತಾರೆ. ಅವರೆಲ್ಲ ಬಂದು ನಮ್ಮ ಹತ್ರ ಈ ಥರ ನೀವೇ ಮೇಡಮ್ ಹತ್ರ ಮಾತಾಡ್ಬಿಡಿ ಸರ್, ಇದು ನಮ್ಗೆ ಆಗಲ್ಲ ಅಂತೇಳಿ ಅವರು ಕೂಡ ಸರ್ವೇರ್ನು ಕೂಡ ಇದನ್ನು ಮಾಡ್ತಾರೆ. ನರಸಿಂಹಮೂರ್ತಿ ಅಂತೇಳಿ ಒಬ್ಬ ಸರ್ವೇರ್ ಇದ್ದ, ಅವನು ಏನು ಮಾಡ್ದ, ಹಿಂದೆ ಲೋಕಾಯುಕ್ತ ಸಿಕ್ಕೊಂಡು ಡಿಸ್ಮಿಸ್ ಆಗಿ ಇಲ್ಲಿ ಇದರಲ್ಲಿ ಇದ್ದ ತಾತ್ಕಾಲಿಕವಾಗಿ. ಅವನು ಇದನ್ನು ಮಾಡ್ಕೊಳ್ಳೋದಕ್ಕೆ ನಾನು ಇನ್ನೊಂದು ಸರಿ ಎಲ್ಲಿ ಸಿಗಾಕೊಂಡು ನಾನು ಈಗ ಹಿಂಸೆ ಮಾಡಬೇಕು, ಕಾನೂನು ಅಡಿನಲ್ಲಿ ನಾನು ಮನೆಗೆ ಹೋಗ್ಬೇಕು, ಜೈಲಿಗೆ ಹೋಗ್ಬೇಕು ಅಂತೇಳಿ ಕೆಲಸ ಬಿಟ್ಟು ಹೊಂಟೋಗ್ಬಿಟ್ಟ. ಅಂತ ಸೋಮಣ್ಣ ಸಾಹೇಬರು ಇದನ್ನೆಲ್ಲ ಗಮನಿಸಿ, ಈಗ ಆಗ್ತಕ್ಕಂಥ ಇದು ಇದ್ರ ಈ ಆಫೀಸಲ್ಲಿ ಆಗ್ತಕ್ಕಂಥ ಈ ಅಧಿಕಾರಿಯಿಂದ ಆಗ್ತಕ್ಕಂಥ ಅನ್ಯಾಯಗಳು ಮತ್ತು ಕಿರುಕುಳಗಳನ್ನು ಕೂಡಲೇ ಇವ್ರನ್ನ ವರ್ಗಾವಣೆ ಮಾಡಿಸ್ಬೇಕು, ಇಲ್ಲ ಸಸ್ಪೆಂಡ್ ಮಾಡಿಸ್ಬೇಕು. ಈ ರಾಷ್ಟ್ರೀಯ ಹೆದ್ದಾರಿ ಬೇಗ ಪೂರ್ಣಗೊಳಿಸೋದಕ್ಕೆ ಇಂಥರ ಅಸಹಕಾರ ಮತ್ತು ರೈತರಿಗೆ ಭೂ ಪರಿಹಾರ ಕೂಡ ವಿಳಂಬ ಮಾಡಿದಲೇ, ಆ ಪೊಸಿಷನ್ ಕೊಡ್ದಲೇ ವಿಳಂಬ ಆಗೋದಕ್ಕೆ ಇವರೇ ಕಾರಣ. ಸೊ ಹಾಗಾಗಿ ಮಾನ್ಯ ಭೂ ಸಾರಿಗೆ ಸಚಿವರು, ಮಾನ್ಯ ಶಾಸಕರು, ನೆಲಮಂಗಲ ವಿಧಾನಸಭೆ ಮನೆ ಮನ ಘನ ಶಾಸಕರು ಇವ್ರನ್ನ ಕೂಡಲೇ ವರ್ಗಾವಣೆ ಮಾಡಿಸ್ಬೇಕು ಅಂತೇಳಿ ಅವರೆಲ್ಲ ಹತ್ರ ನಾವು ಒತ್ತಾಯ ಮಾಡ್ತೀವಿ. ನಾನೊಬ್ಬ ರಿಟೈರ್ಡ್ ತಹಶೀಲ್ದಾರ್ ಆಗಿ ನಾವು ಅದಕ್ಕೆ ಸಪೋರ್ಟ್ ಮಾಡ್ತಿರ್ಲಿಲ್ಲ. ನಮ್ಮ ಸಂಸ್ಥೆಯವರು ಅದ್ರ ಲೋಕಾಯುಕ್ತ ಕೊಡಬೇಕು ಅಂತ ಹೇಳಿ ಇದು ಮಾಡಿದಾಗ ಅವರು ಬೇಡ, ಇನ್ನೂ ಹೊಸ್ದಾಗಿ ಬಂದಿದ್ದಾರೆ, ಸ್ವಲ್ಪ ತಾಳ್ಮೆಯಿಂದ ಇರೋಣ, ಅದಕ್ಕೂ ಮೀರಿ ಹೋದಾಗ ಲೋಕಾಯುಕ್ತ ಸಂಸ್ಥೆ ಕೊಡೋಣ, ಎನ್ಕ್ವೈರಿ ಮಾಡಿಸೋಣ ಅಂತ ಅವ್ರು ನಮ್ಮ ಎಮ್ ಡಿ ಅವ್ರು ಹೇಳಿದ್ದಾರೆ.
ತಮ್ಮ ಹೆಸರು?